ನಿಲ್ಲೋಕು ನೆಲೆ ಇಲ್ಲ, ಇರೋಕು ಮನೆ ಇಲ್ಲ, ಜನ ಗಂಟು ಮೂಟೆ ಕಟ್ತಿದ್ದಾರೆ. ನೆರೆ ಕಂಡು ನಡುಗುತ್ತಲೇ ಊರು ತುರಿತಿದ್ದಾರೆ. ಅದರಲ್ಲೂ ಪ್ರವಾಹದ ಹೊಡೆತಕ್ಕೆ ಬೆಳಗಾವಿಯಂತೂ ತತ್ತರಿಸಿ ಹೋಗಿದೆ. ಸಪ್ತ ನದಿಗಳ ಆರ್ಭಟಕ್ಕೆ ಬೆಳಗಾವಿಗೆ ದೊಡ್ಡ ಗಂಡಾಂತರ ಎದುರಾಗಿದೆ. ಸಂತ್ರಸ್ತರ ಶೋಚನೀಯ ಬದುಕು ಕಣ್ಣೀರು ತರಿಸ್ತಾ ಇದೆ.
ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಜನರ ಬದುಕು ಬರ್ಬಾದಾಗ್ತಾ ಇರುವಂತದ್ದು. ಚಿಕ್ಕೋಡಿ ಉಪ ವಿಭಾಗ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿ ಅಬ್ಬರಿಸಿ ಬೊಬ್ಬೇರಿತಾ ಇರುವಂತದ್ದು. ನಾನೀಗ ಈ ಒಂದು ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆ ಮೇಲೆ ಇದ್ದೇನೆ. ಇದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಮತ್ತು ನೋಗಿನಹಾಳ ಅನ್ನುವಂತಹ ಗ್ರಾಮಕ್ಕೆ ಸಂಪರ್ಕಿಸುವಂತಹ ಮುಖ್ಯ ಸೇತುವೆ ಇದಾಗಿತ್ತು.
ಬೆಳಗಾವಿಯ ಮೂವತ್ತೇಳು ಗ್ರಾಮಗಳಲ್ಲಿ ಪ್ರವಾಹ. ಘಟಪ್ರಭಾ ದಾಳಿಗೆ ಮುಳುಗುತ್ತಿದೆ ಗೋಕಾಕ್. ಡ್ಯಾಂಗಳು ಭರ್ತಿಯಾಗಿವೆ, ನದಿಗಳು ಕೀಳಿಡ್ತಿವೆ. ಸಪ್ತ ನದಿಗಳ ಜಿಲ್ಲೆಯಾಗಿರೋ ಬೆಳಗಾವಿ ನೆರೆ ಹೊಡೆತಕ್ಕೆ ನಲುಗಿ ಹೋಗಿದೆ. ಜಿಲ್ಲೆಯ ಮೂವತ್ತೇಳು ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಿದ್ದು ಸಾವಿರಾರು ಕುಟುಂಬಗಳು ಅತಂತ್ರವಾಗಿವೆ. ಅದರಲ್ಲೂ ಘಟಪ್ರಭಾ ಪ್ರವಾಹಕ್ಕೆ ಗೋಕಾಕ್ ಮುಳುಗ್ತಾಗಿದೆ. ಸಿಂಧಿಕೂಟ್, ಮಟನ್ ಮಾರ್ಕೆಟ್, ಕುಂಬಾರಗಲ್ಲಿಗೆ ನೀರು ನುಗ್ಗಿದೆ. ಮುನ್ನೂರಕ್ಕೂ ಹೆಚ್ಚು ಮನೆಗಳು, ನೂರ ಐವತ್ತಕ್ಕೂ ಹೆಚ್ಚು ಅಂಗಡಿಗಳು ಪ್ರವಾಹಕ್ಕೆ ತುತ್ತಾಗಿವೆ. ಹೋಟೆಲ್, ಅಂಗಡಿಗಳಿಗೆಲ್ಲ ನೀರು ಆವರಿಸಿದೆ. ಸಾಮಗ್ರಿಗಳನ್ನ ಬೇರೆಡೆ ಸಾಗಿಸೋಕೋ ಕಷ್ಟವಾಗ್ತಿದೆ. ರಸ್ತೆಗಳೆಲ್ಲವೂ ಮುಚ್ಚಿ ಹೋಗಿದ್ದು ಟಿವಿ ನೈನ್ ಪ್ರತಿನಿಧಿ ಕೂಡ ಪರಿಸ್ಥಿತಿ ವಿವರಿಸಲು ತಳ್ಳೋ ಗಾಡಿ ಹತ್ತಿದ್ರು. ನೆರೆಗೆ ತಂದೆ ಸಾವು, ಅಂತ್ಯಕ್ರಿಯೆ ಮಾಡುವಷ್ಟರಲ್ಲಿ ಮನೆ ಮುಳುಗಡೆ. ಪ್ರವಾಹದ ಪ್ರತಾಪಕ್ಕೆ ಈ ಕುಟುಂಬದಲ್ಲಿ ಶೋಕ ಆವರಿಸಿದೆ. ಉಪ್ಪಾರಗಲ್ಲಿಗೆ ರಾತ್ರಿ ನೀರು ನುಗ್ತಾ ಇದ್ದಂತೆ ಎಂಬತ್ತು ವರ್ಷದ ದಶರಥ ಬಂಡಿ ಆತಂಕಗೊಂಡಿದ್ರು. ಸಣ್ಣ ಮಕ್ಕಳು ಮನೆಯಲ್ಲಿದ್ದು ಏನ್ ಮಾಡೋದು ಅನ್ನೋ ಭೀತಿಯಿಂದ ದಶರಥ್ಗೆ ಹೃದಯಾಘಾತವಾಗಿ ಪ್ರಾಣ ಬಿಟ್ಟಿದ್ದಾರೆ. ಆದ್ರೆ ಅವರ ಅಂತ್ಯಕ್ರಿಯೆ ಮುಗಿಸಿ ಬರುವಷ್ಟರಲ್ಲಿ ಇಡೀ ಮನೆ ಜಲಾವೃತವಾಗಿವೆ. ಮೃತನ ಕಾರ್ಯ ಮಾಡಲು ಆಗದೆ ಕುಟುಂಬ ಈಗ ಕಾಳಜಿ ಕೇಂದ್ರ ಸೇರಿದೆ. ಈತ ಕೃಷ್ಣಾ ನದಿ ತಟದಲ್ಲೂ ನೆರೆ ಆತಂಕ ಮನೆ ಮಾಡಿದೆ. ಕಾಗವಾಡ ತಾಲೂಕಿನ ಕಮತ ತೋಟದಲ್ಲಿ ವಾಸವಿದ್ದ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ದೋಣಿಗಳ ಮೂಲಕ ಊರು ತೊರೆದಿವೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲೂ ಇದೇ ಪರಿಸ್ಥಿತಿ. ಶಂಕರಲಿಂಗ ದೇವಸ್ಥಾನಕ್ಕೆ ಜಲದಿಗ್ಬಂಧನ ಬಿದ್ದಿದ್ದು ಅರ್ಚಕರು ನೀರಿನಲ್ಲೇ ಪೂಜೆ ನೆರವೇರಿಸಿದ್ದಾರೆ. ದೇಗುಲ ಮುಂಭಾಗದ ಮಠಗಲ್ಲಿ, ನದಿ ಗಲ್ಲಿಯಲ್ಲಿ ನಲವತ್ತಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದೆ. Nippani ತಾಲೂಕಿನ ಹುಣ್ಣರಗಿ ಗ್ರಾಮಸ್ಥರು ಕಾಳಜಿ ಕೇಂದ್ರದಲ್ಲಿ ಸೌಲಭ್ಯ ಇಲ್ಲದೆ ಪರದಾಡ್ತಾ ಇದ್ರು. ಈ ಬಗ್ಗೆ ಟಿವಿ ನೈನ್ ವರದಿ ಬೆನ್ನಲ್ಲೇ ಎಚ್ಚೆತ್ತ ಜಿಲ್ಲಾಡಳಿತ ಜನರಿಗೆ ಬೆಡ್ಶೀಟ್, ಊಟದ ವ್ಯವಸ್ಥೆ ಮಾಡಿದೆ.
ವಿಜಯನಗರದಲ್ಲಿ ತುಂಗಭದ್ರಾ ಅಬ್ಬರಕ್ಕೆ ಹಂಪಿಯಲ್ಲೂ ಪ್ರವಾಹ ಉಂಟಾಗಿದೆ. ಐತಿಹಾಸಿಕ ಸ್ಮಾರಕಗಳಿಗೆ ಹೋಗೋ ದಾರಿಯೂ ನೀರಿನಲ್ಲೇ ಮರೆಯಾಗಿದೆ. ವೀರಾಪುರ ಗಡ್ಡೆಗೆ ಬೋಟ್ ಸಂಪರ್ಕ ಸ್ಥಗಿತ ಮಾಡಲಾಗಿದೆ. ಉತ್ತರ ಕರ್ನಾಟಕದಲ್ಲಿ ಮಳೆಯಾಗದಿದ್ರೂ ಪಶ್ಚಿಮ ಘಟ್ಟಗಳ ಮಳೆಯಿಂದ ಬದುಕೆ ತತ್ತರಗೊಂಡಿದೆ. Bureau report, T V nine.